ನಮಸ್ತೆ, ನಮ್ಮ ಕುಟುಂಬ Kannada Vlogsಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಸಂಡೇ ಡೈಲಿ ವ್ಲಾಗ್ ಜೊತೆಗೆ ಇವತ್ತು ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಸೊ ಏಂತಕ್ಕೆ ಶಾಪಿಂಗ್ ಅಂತ ಹೇಳಿ ಸರ್ಪ್ರೈಸ್, ಅದನ್ನು ಮುಂಬರೋ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಬಟ್ ಶಾಪಿಂಗ್ ಮಾಡ್ತಾ ಇರೋದಂತೂ ನಿಜ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಮನುಷ್ಯನಿಗೆ ಏನಿರುತ್ತೋ ಇರೋದಿಲ್ವೋ, ಒಂದು ಲೋಟ ಬಿಸಿ ನೀರು, ಅದ್ರ ಜೊತೆಗೆ ಒಂದು ಲೋಟ ಕಾಫಿ ಅಥವಾ ಟೀ. ಸೊ ನಮ್ಮ ಮನೇಲಿ ನಾನು ಪ್ರಿಫರ್ ಮಾಡೋದು ಟೀ. ಸೊ ಕಾಫಿ ಕುಡಿದ್ರೆ ಲೈಕ್ ತುಂಬ ಹೆಡ್ಡೇಕ್ ಇದ್ದಾಗ ಕಾಫಿ ಕುಡಿಯೋದು ಓಕೆ, ಬಟ್ ನಮಗೆ ಟೀ ತುಂಬ ಲೈಕ್ ಆಗುತ್ತೆ. ಸೊ ಯಾಕೆ ಗೊತ್ತಾ ನನಗೆ ಕಾಫಿ ಅಂದರೆ ಜಿಗುಪ್ಸೆ ಬಂದಿದ್ದು ಪರ್ಯಂತ ನನ್ನ ಹೊಟ್ಟೆಲಿದ್ದಾಗ, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಆ ಕಾಫಿ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ, ಆ ಕಾಫಿ ಸ್ಮೆಲ್ಗೆ ನನಗೆ ವಾಮಿಟ್ ಆಗೋ ಥರ ಆಗ್ತಾಯಿತ್ತು. ಸೊ ಅವತ್ತಿಂದ ಇವತ್ತವರೆಗೂ ನನಗೆ ಅದೇ ಸ್ಮೆಲ್ಲು. ಯಾರ್ದಾದ್ರೂ ಮನೆಗೆ ಹೋದಾಗ ಬೈ ಚಾನ್ಸ್ ಅವರು ಕಾಫಿ ಕೊಟ್ಬಿಟ್ರೆ ಓಕೆ, ಒಂದು ಒನ್ ಟೈಮ್ ಅಲ್ವಾ, ಕಣ್ಣು ಮುಚ್ಕೊಂಡು ಕುಡಿದ್ಬಿಡ್ತೀನಿ. ಬಟ್ ಎವ್ರಿ ಡೇ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಫ್ರೆಶ್ ಅಪ್ ಆಗಿ, ಅಂದರೆ ಸ್ನಾನ ಮಾಡ್ಕೊಂಡು ಬಂದು ಈಗ ಟೀ ಮಾಡ್ತಾ ಇರೋದು. Because ನನ್ನ ಮಗ ಮತ್ತು ಹಸ್ಬೆಂಡ್ ಇಬ್ಬರೂ ಎದ್ದಿರಲಿಲ್ಲ. ನೀನು ಎಲ್ಲ ರೆಡಿ ಆದಮೇಲೆ ನಮ್ಮನೆ ಎಬ್ಬರ್ಸು, ನಾವು ಎಷ್ಟೊತ್ತು ರೆಡಿ ಆಗೋದು, ಮುಖ ತೊಳ್ಕೊಂಡು ರೆಡಿ ಆಗ್ತೀವಿ ಅಂತ. ಸಂಡೇ ಅಲ್ವಾ, ಸೊ ಟುಡೇ ನೋ ಸ್ನಾನ ಎಲ್ಲ. ಸೊ ನಾನು ಸ್ನಾನ ಮಾಡ್ಕೊಂಡು ಬಂದು ಫಸ್ಟಿಗೆ ಎದ್ದು ಒಂದು ಆಲ್ಮೋಸ್ಟ್ ಒಂದು 6:30ಗೆ ಏನೋ ವೇಕಪ್ ಆಗಿದ್ದು ನಾನು. 6:30ಗೆ ಎದ್ದು ಹೀಟ್ರಿಗೆ ಹಾಕಿ ನೀರು ಕಾಯೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಗುಡಿಸ್ಕೊಂಡು ಮನೇನೂ ಒರೆಸಿಲ್ಲ. ಸೊ ನಾಳೆ ಸೋಮವಾರ ಅಲ್ವಾ, ಒಂದೇ ಸತಿ ಒರೆಸ್ಕೊಳ್ಳೋಣ ಅಂತ ಹೇಳಿ. ಅದಾದಮೇಲೆ ಇಲ್ಲಿ ಬಂದು ಟೀ ಇಡ್ತಾ ಇದ್ದೀನಿ. ಇವಾಗ ಅವ್ರನ್ನ ಎಬ್ಬಿಸ್ಬೇಕು. ಸೊ ಟೀ ಬೇಯೋ ಅಷ್ಟೊತ್ತಿಗೆ ಅವರು ಮುಖ ತೊಳ್ಕೊಬರ್ತಾರೆ. ಸೊ ಅದಾದಮೇಲೆ ಟೀ ಕುಡಿದ್ಬಿಟ್ಟು ಟಿಫನ್ ಏನಾದರೂ ಮಾಡಿಕೊಂಡು ಇವಾಗ ಹೊರಡಬೇಕು. ಸೊ ನಾನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, because ಅದೇ ಅಲ್ವಾ ಬೇಗ ಆಗೋದು. ಸೊ ಹಾಗಾಗಿ ಆ್ಯಂಡ್ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಇಷ್ಟು ಸತಿ ಕೇಳಿಸ್ಕೋಬೇಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮದೇನು ಕಳ್ಕೊಳ್ಳಲ್ಲ ಅಲ್ವಾ, ಸಪೋರ್ಟ್ ಮಾಡಿ. ನಿಮ್ಮ ಥರನೇ ನಾನು ಒಬ್ಳು ಹೆಣ್ಮಗಳಲ್ವಾ, ಗಂಡು ಮಕ್ಳು ಸಪೋರ್ಟ್ ಮಾಡ್ತಾರೆ, ಹೆಣ್ಮಕ್ಳೇ ಸ್ವಲ್ಪ ಕಂಜೂಸು. ನಾವು ಸಬ್ಸ್ಕ್ರೈಬ್ ಆಗಿಬಿಟ್ರೆ ಇವ್ರಿಗೆ ದುಡ್ಡು ಬಂದ್ಬಿಡುತ್ತೆ, ನಾವು ನೋಡಿದ್ರೆ ದುಡ್ಡು ಬಂದ್ಬಿಡುತ್ತೆ, ಹಾಗೆಲ್ಲ ಯೋಚನೆ ಮಾಡ್ತಾರೆ. ಅದರಲ್ಲೂ ಕೆಲವೊಬ್ರು ಮಾತ್ರ, ಎಲ್ಲರೂ ಅಲ್ಲ. ಬಾರೋ ಅನವ ನೀ ಜತ್ಲ ಕೂಕೊಂತಾಳಂತ.
ಟಿಫನ್ ಎಲ್ಲ ಮಾಡಿ ಅದಾದಮೇಲೆ ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ. ಬಸ್ಸಲ್ಲಂತೂ ಹೋಗೋದು ನಿಜವಾಗ್ಲೂ ಕಷ್ಟನೇ. ಸೊ ಡೈರೆಕ್ಟ್ ನಾವು ಕ್ಯಾಬ್ ಬುಕ್ ಮಾಡಿಕೊಂಡು ಫಸ್ಟಿಗೆ KLM, ಮಾರತಳ್ಳಿಲಿ KLM ಇದೆಯಲ್ಲ, ಸೊ ಅಲ್ಲಿಗೆ ಹೋದ್ವಿ. ಸೀರಿಯಸ್ಲಿ ಹೇಳ್ತೀನಿ, ನಮಗಂತೂ ಒಂದು ಚೂರು ಕಲೆಕ್ಷನ್ ಇಷ್ಟ ಆಗಿಲ್ಲ ಗೈಸ್, ಸೀರಿಯಸ್ಲಿ. KLMಲ್ಲಿ ಹೆಂಗೆ ಅಂದರೆ ಬೈ ಒನ್ ಗೆಟ್ ಒನ್ ಅಂತ ಹಾಕಿರ್ತಾರೆ. Buy one get one total price ಎಷ್ಟು ಗೊತ್ತಾ? 4000, 2000, 1500ಗೆ, ಅದೇ ಲೈಕ್ 1500ಗೆ 2 ಸ್ಯಾರೀಸ್ ಆ ಥರ. ಬಟ್ ಅಲ್ಲಿ ಕೌಂಟ್ರ್ ಅಂದರೆ ಲೈಕ್ ನಾವೇ ಹೋಗಬೇಕು, ನಾವೇ ಪಿಕ್ ಮಾಡಬೇಕು. ಸೊ ತುಂಬ ನನಗೆ ಯಾಕೋ ಅಲ್ಲಿ ಕಲೆಕ್ಷನು ಅಷ್ಟೇ ಇಷ್ಟ ಆಗಲಿಲ್ಲ. ಅದು ಹೆಂಗೆ ಅವರೆಲ್ಲ ತಗೋತಾ ಇದ್ರೋ ಸೀರಿಯಸ್ಲಿ ಗೊತ್ತಿಲ್ಲ. ಸೊ ಫಸ್ಟಿಗೆ ನಾವು KLMಗೆ ಹೋದ್ವಿ. ಹೋಗ್ಬಿಟ್ಟು ಒಂದು 2 ಫ್ಲೋರ್ ಆಗೋಷ್ಟು ನೋಡಿದ್ವಿ, ನಮ್ಗೆ ಯಾವುದು ಸೀರೆ ಇಷ್ಟ ಆಗಲಿಲ್ಲ. ಆಮೇಲೆ ತುಂಬ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು KLMಲ್ಲಿ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ನೋಡ್ತಾ ಇರಿ, ಶೇರ್ ಮಾಡ್ತೀನಿ.
ಗೊತ್ತಾಯ್ತಾ?
ಆ ಕಡೆ ನಿಧಾನ ನೋಡ್ಕೊಂಡು.
ಜಾಸ್ತಿ ಕೆಳಗಡೆ ಹೋಗ್ತಾ ಇದ್ದೀವಿ ಸೀರೆ ಆ ಥರ. ಓಕೆ.
ಓಕೆ ಅಂತೀರಿ.
The the the
next ನಾವು ಬಂದಿದ್ದು ಸುದರ್ಶನ್ ಸಿಲ್ಕ್. ನನ್ನ ಮದುವೆ ಜವಳಿ ತೆಗೆದಿದ್ದು ಸುದರ್ಶನ್ ಸಿಲ್ಕಲ್ಲಿ. ನಮ್ಮ ಫ್ಯಾಮಿಲೀಲಿ ಏನೇನು ಫಂಕ್ಷನ್ ಆಗಿದೆಯೋ ಅಮ್ಮನ ಮನೆ ಕಡೆ, ಸೊ ಎಲ್ಲದಕ್ಕೂ ನಾವು ಜವಳಿ ತೆಗೆದಿದ್ದು ಸುದರ್ಶನ್ ಸಿಲ್ಕು. ನೀವು ನಂಬೋದಿಲ್ಲ, KLMಲ್ಲಿ ಎಷ್ಟು ಟೈಮ್ ವೇಸ್ಟ್ ಆಯಿತು. ಜಸ್ಟ್ ನಾವಿಲ್ಲಿ ಸುದರ್ಶನ್ ಸಿಲ್ಕ್ ಬಂದು 10 ನಿಮಿಷದಲ್ಲೇ ನಮ್ಮ ಸೆಲೆಕ್ಷನ್ ಮುಗ್ದೋಯ್ತು ಸೀರೆಗಳು. ನಿಜವಾಗ್ಲೂ ನಂಬ್ತೀರಾ, ಅಷ್ಟು ಚೆನ್ನಾಗಿದೆ ಕಲೆಕ್ಷನು ಮತ್ತು ರೀಸನಬಲ್ ಪ್ರೈಸ್. ಸೊ ನಾನು ಲೈಕ್ ಸ್ವಲ್ಪ ಕಾಸ್ಟ್ಲಿದೆ ತಗೊಂಡೆ. ಒಂದು ಸ್ಯಾರಿ 5000 ರುಪೀಸ್ದು, ಇನ್ನೊಂದು ಸ್ಯಾರಿ 3000 ಸಮ್ ಚೇಂಜ್ ಇತ್ತು. ಸೊ ಹಾಗಾಗಿ ನನಗೆ ಕ್ವಾಲಿಟಿ ಆ್ಯಂಡ್ ಪ್ರೈಸ್ ಎರಡಕ್ಕೆ ವರ್ತ್ ಇರಬೇಕು. ಬಟ್ KLMಲ್ಲಿ ನನಗೆ ಅದು ಯಾಕೋ ನಂಗೆ ಇಷ್ಟ ಆಗಲಿಲ್ಲ, ತುಂಬ ಕಾಸ್ಟ್ಲಿ ಅನ್ನಿಸ್ತು ಆ್ಯಂಡ್ ಕ್ವಾಲಿಟಿನೂ ಅಷ್ಟು ಸರಿ ಇರಲಿಲ್ಲ. ಏನೋ ಈ ಮುಸ್ರೆ ಬಟ್ಟೆ ಥರ, ಅಂದರೆ ತಿಪ್ಪೆ ಬಟ್ಟೆ ಅಂತೀವಲ್ಲ ಹಾಗಿದೆ. ಇದೇನಪ್ಪ ಇದು ಸೀರೆಗಳ ಅನ್ನೋ ಥರ ಅನ್ನಿಸ್ಬಿಡ್ತು ನನಗೆ. ಬಟ್ ನೀವು ನಂಬಲ್ಲ, ನಾವು ಅಲ್ಲೇನು 1 ಅವರ್ ನಾವು ಟೈಮ್ ವೇಸ್ಟ್ ಮಾಡಿದ್ವೋ, ಡೈರೆಕ್ಟ್ ಸುದರ್ಶನಿಗೆ ಬಂದುಬಿಟ್ಟಿದ್ರೆ ಆರಾಮಾಗಿ ಪರ್ಚೇಸ್ ಮಾಡಿಬಿಡ್ತಾ ಇದ್ವಿ. 1 ಅವರ್ ಸುಮ್ಮನೆ ಟೈಮ್ ವೇಸ್ಟು ಅಂತ ಅನ್ನಿಸ್ತು. ಸೀರಿಯಸ್ಲಿ ಹೋಗಿದ್ದು 10 ನಿಮಿಷಕ್ಕೆ ನಂದು ಸಂಧ್ಯಾಕ್ಕೊಂದು ಇಬ್ಬರದು ಸ್ಯಾರಿ ಶಾಪಿಂಗ್ ಮುಗ್ದೋಗಿತ್ತು. ಸೇಮ್ ನಾನು ಎಷ್ಟು ಅಮೌಂಟಿಗೆ ಪರ್ಚೇಸ್ ಮಾಡೋದು ಅಂದರೆ ಲೈಕ್ 5,000 one saree and 3,000 change one saree. So same ನಾವಿಬ್ಬರು ಒಂದೇ ಥರ, ಅಂದರೆ ಲೈಕ್ ಒಂದೇ ಅಮೌಂಟ್ ಆಫ್ ಪ್ರೈಸಲ್ಲಿ ತೊಗೊಂಡ್ವಿ. ಒಂದೇ ಥರ ತೊಗೊಂಡ್ವಾ ಅಥವಾ ಬೇರೆ ಬೇರೆ ತೊಗೊಂಡ್ವಾ ಅನ್ನೋದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. Because ನಮ್ಮ ಫ್ಯಾಮಿಲಿ ಎಲ್ಲರೂ ನೋಡೇ ನೋಡ್ತಾರಲ್ವಾ, ಒಂದು ರೀತಿ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿ ಅಷ್ಟೇನೆ, ಬೇರೆ ಏನೂ ಇಲ್ಲ. ಸೊ ಈಗ ಶಾಪಿಂಗ್ ಕಂಪ್ಲೀಟ್ಲಿ ಮುಗಿಸ್ಕೊಂಡು ವಾಪಸ್ ಆಲ್ರೆಡಿ ಆಚೆನೇ ಬಂದುಬಿಟ್ವಿ. ಕೈಯಲ್ಲಿ ಇಟ್ಕೋ ಚಿನ್ನ, ಕೈಯಲ್ಲಿ ಇಟ್ಕೋ. ಮಾಡು. ನೀನು ಬರ್ತಾ ಇಲ್ಲ. ಇದು KLM, KLM.
నేను కేఎంఎల్ పోయి తీసుకొస్తామ్మా, మీరు చేసేది.
ಅಯ್ಯೋ, KLMలో బాగలేదులేనా, మాకదేమో చూరు ఇష్టం కాలే.
కానీ మీరు చేసుకుని తీసుకోండి పైన.
ನಾನು 2 ಸ್ಯಾರೀಸ್ ತಗೊಂಡೆ. ಪರ್ಯಂತನಿಗೆ ಕೋಟ್ ಟೈಪ್ ಇರುತ್ತಲ್ಲ, ಬ್ಲೇಸರ್ ಅಂತ ಅನ್ನೋಕ್ಕಾಗೋದಿಲ್ಲ. ಸೊ ಒಂದು ರೀತಿ ಹಾಫ್ ಕೋಟ್ ಆ ಥರದ್ದೊಂದು ತಗೊಂಡೆ. ಬಟ್ ಹಸ್ಬೆಂಡ್ಗೆ KLMಲ್ಲಿ ಶರ್ಟ್ಸು ಪ್ಯಾಂಟ್ಸ್ ಚೆನ್ನಾಗಿದ್ದಾವೆ. ಸೊ ಅದಕ್ಕೆ ಅವ್ರಿಗೆ ಅಲ್ಲೇ ತೊಗೊಳ್ಳೋಣ ನೆಕ್ಸ್ಟ್ ವೀಕು ಅಥವಾ ಯಾವಾಗಾದರೂ ಬಂದು, ಯಾಕಂದರೆ ನಮ್ಮದು ಸ್ವಲ್ಪ ಡಿಲೇ ಆಗುತ್ತೆ ಗೈಸ್, ಅದೆಲ್ಲ ಸ್ಟಿಚ್ ಮಾಡಿಸ್ಕೋಬೇಕಲ್ಲ, ಹಾಗಾಗಿ. ಬಟ್ ಈ ಸತಿ ನಾನು ನನ್ನ ಹತ್ರ ಇಲ್ಲದೇ ಇರೋ ಕಲರ್ಸನ್ನು ಚೂಸ್ ಮಾಡಿ ತೊಗೊಂಡಿದ್ದೀನಿ. ಆ್ಯಂಡ್ ಈಗ ನಾವು ಮತ್ತು ಸಂಧ್ಯಾಕ್ಕ ಅವರು ಶಾಪಿಂಗ್ ಮುಗಿಸ್ಕೊಂಡು ಈಗ ಮಧ್ಯಾಹ್ನದ ಊಟ ಮಾಡೋಕ್ಕೆ, ನಂಬಲ್ಲ ನೀವು, 4 ಗಂಟೆ ಆಗೋಯ್ತು, ನಾವು ಊಟನೇ ಮಾಡಿರಲಿಲ್ಲ. ಹಾಗಾಗಿ ತುಂಬ ಹೊಟ್ಟೆ ಹಸಿತಾ ಇತ್ತು ಅಂತ ಹೇಳಿ ವರ್ತೂರಲ್ಲಿ ಬೃಂದಾವನ ಅಲ್ಲಿಗೆ ಬಂದ್ವಿ. ಸೊ ಡೈರೆಕ್ಟ್ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದು ತುಂಬಾ ಒಳ್ಳೆಯದಾಯಿತು. ಆಮೇಲೆ ಅಲ್ಲಿ ಬಂದು ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ನಾವು ಸ್ವಲ್ಪ ಇವತ್ತು ವರ್ತೂರು ಸಂತೆನೂ ಇರುತ್ತಲ್ವ, ಹಾಗೆಯೇ ಬರೋದು ಬಂದಿದ್ದೀವಿ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಿಡೋಣ ಅಂತ ಹೇಳಿ ತರಕಾರಿನೂ ತೊಗೊಂಡು ಅದಾದಮೇಲೆ ನಾವು ವಾಪಸ್ ಮನೆ ಕಡೆ ಹೊರಟಿದ್ದು. ನಿಜವಾಗ್ಲೂ ಇವತ್ತೊಂಥರ ಹ್ಯಾಪಿ ಗೊತ್ತಾ, ಹೆಣ್ಮಕ್ಳಿಗೆ ಶಾಪಿಂಗ್ ಕರ್ಕೊಂಡೋದ್ರೆ ಅದೇನೋ ಅಂತಾರಲ್ವ, ಸೆಲೆಕ್ಟ್ ಮಾಡೋದು ಲೇಟು ಹಾಗೆ ಹೀಗೆ ಅಂತ. ಸೀರಿಯಸ್ಲಿ ನಂಬೋದಿಲ್ಲ ನಮ್ಮ ಯಜಮಾನ್ರಂತೂ. ಪರವಾಗಿಲ್ಲ, ನೀನು ಎಷ್ಟೊತ್ತಾದರೂ ಮಾಡು, ನಿನಗಿಷ್ಟ ಅಂತ ಹೇಳಿ ಹೇಳ್ತಾಯಿದ್ರು. ಆಮೇಲೆ ನನಗೆ ನಾನು ಎರಡು ಸೀರೆ ಏನು ತೊಗೊಂಡಿದ್ದೆ ಅವೆರಡು ನಮ್ಮ ಯಜಮಾನ್ರೆ ಸೆಲೆಕ್ಟ್ ಮಾಡಿದ್ದು. ಸೊ ನನಗೆ ಹೋಗಿ ತೊಗೊಳಕ್ಕೆ ಏನೂ ಇಲ್ಲ, ಬಟ್ ಅವ್ರ ಸೆಲೆಕ್ಷನ್ ಅಲ್ವಾ. ಸೊ ಇವಾಗೇ ಅಂತಲ್ಲ, ನಾನು ಏನೇ ಒಂದು ಬಟ್ಟೆ ತೊಗೊಳ್ಳಿ, ಏನೇ ತೊಗೊಂಡ್ರು ಅವ್ರನ್ನ ಕೇಳ್ತೀನಿ ನಾನು. ಸೆಲೆಕ್ಷನ್ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಯಜಮಾನ್ರು. ಸೊ ಅದಕ್ಕೆ ಅಲ್ವಾ ನನ್ನಂಥ ಹೆಂಡ್ತಿನ ಸೆಲೆಕ್ಟ್ ಮಾಡಿರೋದು. So I am very very happy ಅಂತಲೇ ಹೇಳಬಹುದು. ನನಗೆ ಇಷ್ಟ ಕಣೆ. ಗೈಸ್, ನಾವು ಎಲ್ಲೇ ಹೋಗಲಿ ನಮ್ಮ ಕನ್ನಡದ ಹಾಡುಗಳನ್ನು ಕೇಳ್ತಾ ಇದ್ದರೆ ಆಟೋಮೆಟಿಕಲಿ ನಾವೂ ಆ ಸಾಂಗ್ ಜೊತೆಗೆ ತಲೆ ದೂಗ್ತಾ ಇರ್ತೀವಿ ಅಲ್ವಾ? ಎಸ್ ಅನ್ನೋರು ಕಮೆಂಟ್ ಮಾಡಿ. ಸೊ ಈಗ ಆರ್ಡ್ರೆಲ್ಲ ಕೊಟ್ಟು ಕಾಯ್ತಾ ಕೂತಿದ್ದೀವಿ. ಸೊ ಯಾರ್ಯಾರು ಏನೇನು ತೊಗೊಂಡ್ವಿ ಅಂತ ಹೇಳಿ ಇವಾಗ ಶೇರ್ ಮಾಡ್ತೀನಿ. ಪರ್ಯಂತ ಅಂತೂ ಲಿಟ್ರಲಿ ಪಾಪ ತುಂಬ ಹೊಟ್ಟೆ ಹಸ್ಕೊಬಿಟ್ಟಿದ್ದ. ನಮಗೆ ಶಾಪಿಂಗ್ ಅಂದರೆ ಹ್ಯಾಪಿ, ಬಟ್ ಮಕ್ಕಳಿಗೆ ಅದೊಂಥರ ಇರಿಟೇಷನ್ನು. ಅವನು ಬೇರೆ ಓಡಾಡ್ತಾನೆ ಇದ್ನಲ್ಲ, ಅಮ್ಮ ಕಾಲೆಲ್ಲ ನೋಯ್ತಾ ಇದೆ, ಅಮ್ಮ ಬಾಮ್ಮ ಕೂತ್ಕೊಳ್ಳೋಣ ಅಂತ ಹೇಳ್ತಾ ಇದ್ದ. ಪಾಪ ಮೇ ಬಿ ನಾನು ಅವ್ರನ್ನ ಸ್ಕೂಲಿಗೆ ಕಳಿಸಿ ಮಂಡೇ ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತಿತ್ತು. ಬಟ್ ಅವನು ಸಹ ತುಂಬಾ ಎಂಜಾಯ್ ಮಾಡ್ದ. ಆಮೇಲೆ ಕಡಲೆಕಾಯಿ ತೊಗೊಂಡ್ವಿ, ಪೈನಾಪಲ್ ತಿಂದ್ವಿ. ಶಾಪಿಂಗಲ್ಲಿ ಆಗಾಗ ಬ್ರೇಕ್ ಬೇಕಲ್ವಾ, ಸೊ ಹಾಗಾಗಿ. ಆ್ಯಂಡ್ ಫೈನಲಿ ಈಗ ಆರ್ಡ್ರ್ ಮಾಡಿದ್ದೆಲ್ಲ ಬಂದಿದೆ. ಸೊ ಏನೇನೆಲ್ಲ ಆರ್ಡ್ರ್ ಮಾಡಿದ್ದೀವಿ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಪರ್ಯಂತಂಗೆ ಜಸ್ಟ್ ಮಿಸ್ ಆಯಿತು ಗೈಸ್. ಆ ತಟ್ಟೆ ಅವ್ರು ಕೊಡ್ತಾ ಇದ್ರಲ್ವ, ಇವನು ಹಿಡ್ಕೊಳಕ್ಕೆ ಹೋದ, ಎಲ್ಲಿ ಮೇಲ್ಗಡೆ ಚಲ್ಕೊಬಿಡ್ತಾನೋ ಅಂತ ಬೈತಾ ಇದ್ದೆ ನನ್ನ ಕಂದ, ಹುಷಾರು ಅಂತ ಹೇಳಿ. ಸೊ ಏನೇನೆಲ್ಲ ತೊಗೊಂಡಿದ್ದೀವಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಫುಲ್ ಮೀಲ್ಸ್ ಒಂದು ತೊಗೊಂಡಿದ್ದೀವಿ, ಇಡ್ಲಿ ಸಾಂಬಾರು ತೊಗೊಂಡಿದ್ದೀವಿ. ಅದಾದಮೇಲೆ ಹಸ್ಬೆಂಡ್ಗೆ ಯಾವಾಗಿದ್ರು ಫೇವ್ರೆಟು ಈ ರೋಟಿ ಕರಿ. ಯಾಕಂದರೆ ಮನೇಲಿ ಈ ಥರ ನಾವು ರೋಟಿ ಅದೆಲ್ಲ ಮಾಡೋಕ್ಕೆ ಕಷ್ಟ ಅಲ್ವಾ. ಸೊ ಆಚೆ ಬಂದಾಗ ಅವರು ಈ ಥರ ನಾನ್ ರೋಟಿ, ಬಟರ್ ರೋಟಿ, ಆಮೇಲೆ ಈ ಥರ ರೋಟಿ ಕರಿನೇ ಆದಷ್ಟು ಪ್ರಿಫರ್ ಮಾಡ್ತಾರೆ. ಸೊ ಅದಾದಮೇಲೆ ಗೋಬಿಗೂ ಹೇಳಿದ್ವಿ. ಸೊ ಅಕ್ಕ ಅವರು ಬೆಳಗ್ಗೆನೇ ಮುದ್ದೆ ಮತ್ತು ಚಿಕನ್ ಸಾಂಬಾರೇನೋ ಮಾಡಿತ್ತಂತೆ ಅಕ್ಕ, ಹೊಟ್ಟೆ ತುಂಬ ಇದೆ ನನಗೆ ಏನು ಬೇಡ ಅಂದರು. ಸರಿ ಇರಲಿ ಗೋಬಿ ಆದರೂ ತೊಗೊಳ್ಳಿ ಅಂತ ಹೇಳಿ ಆಮೇಲೆ ಗೋಬಿ ಸ್ವಲ್ಪ ಲೈಟಾಗಿ ಗೋಬಿ ತೊಗೊಂಡ್ವಿ. ಅದಾದಮೇಲೆ ಅಣ್ಣ ಜ್ಯೂಸು ತೊಗೊಂಡ್ರು. ಯಾಕಂದರೆ ಊಟ ಮಾಡೋಕ್ಕಾಗಲ್ಲ ಅಂತ ಈ ಬಿಸಿಲಲ್ಲಿ. ಆ್ಯಕ್ಚುಲಿ ನೋಡಿ ಸಂಡೇ ಎಷ್ಟು ಬಿಸಿಲಿತ್ತು ಅಂತ ಅಂದರೆ ನಮಗೆ ಸೀರಿಯಸ್ಲಿ ಹೇಳ್ತೀನಿ, ತುಂಬಾ ಸಖತ್ತು ಬಿಸಿಲಿತ್ತು, ನಮಗಂತೂ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅಣ್ಣ ನಮಗೆ ಊಟ ಬೇಡ, ನೀವು ಊಟ ಮಾಡ್ಕೊಳ್ಳಿ, ನಾವು ಜ್ಯೂಸ್ ತೊಗೋತೀವಿ ಅಂತ ಹೇಳಿ ಅವರು ಜ್ಯೂಸ್ ತೊಗೊಂಡ್ರು. ಬಟ್ ಗೋಬಿ ಒಂಥರ ಸ್ನ್ಯಾಕ್ಸ್ ಅಲ್ವಾ, ಪರವಾಗಿಲ್ಲ ಲೈಟಾಗಿ ತೊಗೊಳ್ಳಿ ಅಂತ ಹೇಳಿ ಗೋಬಿನೂ ತೊಗೊಂಡ್ವಿ.
ಸಾಕಲ್ವಾ ಇದು? ಬೀನ್ಸ್ ಇದೆಯಲ್ಲ,
ದೊಡ್ಡ ದೊಡ್ಡದು ಎತ್ಕೋ ಯಾಕೆ
ಸಣ್ಣ.
ಬೀನ್ಸ್ ತಗೊಂಡಿದ್ಯಾ?
ಹೋಗಲ್ಲಿ ಟ್ರಯಲ್ ನೋಡು.
ಸಾಕ್ಸ್ ಥರ ಹಾಕೋ.
ಸೈಜ್ ನೋಡ್ತಾರೆ.
Right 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 right.
ಇನ್ನು ಅಲ್ಲಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರಾತ್ರಿ ಅಡುಗೆಗೆ ರೆಡಿ ಮಾಡಿದೆ. ಸೊ ಇವರು ಕಟಿಂಗ್ ಹೋಗ್ಬೇಕಿತ್ತಂತ ಹೇಳಿ ಪರ್ಯಂತ ಮತ್ತು ಇವರಿಬ್ಬರೂ ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋದರು. ಅವ್ರು ಬರೋ ಅಷ್ಟೊತ್ತಿಗೆ ನಾನು ಮುದ್ದೆ ಮಾಡಿ ಟೊಮೊಟೊ ಚಟ್ನಿ ಥರ ಮಾಡಿದ್ದೆ ಆ್ಯಕ್ಚುಲಿ. ಅದಾದಮೇಲೆ ತುಂಬ ಬಿಸಿಲಲ್ಲಿ ಓಡಾಡಿದ್ವಲ್ಲ, ನನಗೂ ಯಾಕೋ ತುಂಬ ಹೊಟ್ಟೆ ನೋಯ್ತಾಯಿತ್ತು. ಮೇ ಬಿ ಪೀರಿಯಡ್ಸ್ ಆಗೋ ಟೈಮ್ ಅಲ್ವಾ, ತುಂಬ ಹೊಟ್ಟೆ ನೋಯ್ತಾಯಿತ್ತು. ಅದಕ್ಕೆ ಒಂದು ಲೋಟ ತಂಪಗೆ ಮಜ್ಜಿಗೆ ಕುಡಿಯೋಣ ಅಂತ ಹೇಳಿ ಮಜ್ಜಿಗೆ ಮಾಡ್ಕೊಂಡಿದ್ದೆ. ಸೊ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಬಟ್ ಪರ್ಯಂತನಿಗೆ ಶೂಸ್ ಮಾತ್ರ ತೊಗೊಂಡ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದು ಒಂದು ರೀತಿ ಫಾರ್ಮಲ್ ಶೂಸ್ ತೊಗೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ನನ್ನ ಮಗನಿಗೆ ಇಲ್ಲ ಮಮ್ಮಿ ನಂಗೆ ಇದೇ ಶೂ ಬೇಕು ಅಂತ ಹೇಳಿ ಅವ್ನು ಇದೇ ಥರ ಶೂ ತೊಗೊಂಡ. ಸೀರಿಯಸ್ಲಿ ನೀವು ನಂಬಲ್ಲ, ಮಕ್ಕಳಿಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಗಾಯ್ಸ್, ಚಪ್ಪಲ್ಸ್ ಆಗಿರಲಿ ಈ ಥರ ಶೂಸ್ ಆಗಿರಲಿ. ಸೊ ಫೈನಲಿ ನನ್ನ ಮಗನಿಗೆ ಶೂಸ್ ಸಿಕ್ತಲ್ಲ, ಅದು ಖುಷಿ. ಪರ್ಯಂತನ ಸೈಜ್ಗೆ ನಾವು ಆಲ್ಮೋಸ್ಟ್ ವರ್ತೂರು, ಸರ್ಜಾಪುರ, ಧ್ವಂಸಂದ್ರ ಎಲ್ಲ ಕಡೆ ಹುಡುಕಿದ್ದೀವಿ. ಇವನ್ ಸೈಜು ಈ ಥರ ಶೂಸ್ ಎಲ್ಲೂ ಸಿಕ್ಕಿಲ್ಲ. ಅಂದರೆ ಸ್ಪೋರ್ಟ್ಸ್ ಶೂಸು ಎಲ್ಲೂ ಸಿಕ್ಕಿಲ್ಲ. ತುಂಬ ಬೇಜಾರಾಗ್ಬಿಟ್ಟಿತ್ತು. ನನ್ನ ಮಗ ಅಂತೂ ಮಮ್ಮಿ ನನಗೆ ಇದು ಬೇಕೇ ಬೇಕು ಆ ಹ್ಞೂ ಅಂತ ಅಳ್ತಾ ಇದ್ದ. ಸೊ ಫೈನಲಿ ಅವನಿಗಿಷ್ಟ ಆಗೋ ಕಲರ್ ಬ್ಲೂ ಕಲರ್ ಅವನಿಗಿಷ್ಟ. ಸೊ ಅವನಿಗಿಷ್ಟ ಆಗೋ ಕಲರಲ್ಲಿ ಸ್ಪೋರ್ಟ್ಸ್ ಶೂಸ್ ಸಿಕ್ಕಿದ್ದು ನಿಜವಾಗ್ಲೂ ಹ್ಯಾಪಿ ಅಂತಲೇ ಹೇಳ್ಬೋದು. ಸೊ ಬರಬೇಕಾದ್ರೆ ನೋಡಿದ್ರಲ್ಲ, ಶೂ ಅಂಗಡಿಗೆ ಹೋಗಿ ಅಲ್ಲಿ ಶೂ ತೊಗೊಂಡು ಅದಾದಮೇಲೆ ಮನೆಗೆ ಬಂದಿದ್ದು. ಇನ್ನು ಸ್ಯಾರೀಸ್ ಎಲ್ಲ ಸ್ಟಿಚಿಂಗ್ ಬೇರೆ ಕೊಡಬೇಕು. ಲಾಸ್ಟ್ ಟೈಮು ಅಷ್ಟೇ ನಾನು ಶಾಪಿಂಗ್ ಮಾಡಿದಾಗ ಸೀರೆ ಎಲ್ಲ ತೋರಿಸಿರ್ಲಿಲ್ಲ. ಯಾಕೆ ಅಂತ ಅಂದರೆ ಈಗ ನಾನು ತುಂಬ ಕಾಸ್ಟ್ಲಿ ಸೀರೆ ತೊಗೋದು. ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನಾನೀಗ 5,000 ಸೀರೆ ತೊಗೊಂಡೆ ಅಂತ ಅಂದ್ಕೊಳ್ಳಿ. 5,000 ಸೀರೆ ನಿಮ್ಮೆಲ್ರಿಗೂ ತೋರಿಸಿದಾಗ ವಿಡಿಯೋ ನೋಡ್ತಾ ಇರೋರು ಇರೋರು ಇರ್ತಾರೆ, ಇಲ್ಲದೇ ಇರೋರು ಇರ್ತಾರೆ. ಸೊ ಇಲ್ಲದೇ ಇರೋರು ಈ ಥರ ನೋಡಿದಾಗ ಅವ್ರಿಗೆ ಬೇಜಾರು, ನಾವು ಯಾವಾಗ ಈ ಥರ ತೊಗೊಳ್ಳೋದು ಅಂತ ಅನಿಸುತ್ತಲ್ವಾ. ಸೊ ಹಾಗಾಗಿ ನಾನು ಸ್ಯಾರೀಸ್ ಆಲ್ಮೋಸ್ಟ್ ನಾನು ಶಾಪ್ ಮಾಡಿದಾಗ ತೋರಿಸೋದಿಲ್ಲ. ಬೇಜಾರ ಅಂದರೆ ಹೆಣ್ಮಕ್ಳಿಗೆ ಆ ಒಂದು ಇದಿರುತ್ತಲ್ವ, ನಾವು ಈ ಥರ ತೊಗೋಬೇಕು. ತೋರಿಕೆಗೆ ವಿಡಿಯೋ ಮಾಡೋದು ಬೇರೆ, ನಮ್ಮ ಫ್ಯಾಮಿಲಿ ಅಂತ ಹೇಳ್ಕೊಂಡು ವಿಡಿಯೋ ಮಾಡೋದು ಬೇರೆ. ಸೊ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ಖುಷಿಯಾಗಿರಬೇಕು ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ನಾನು ಏನೇ ಶಾಪಿಂಗ್ ಮಾಡಿದ್ರು ಸಣ್ಣ ಪುಟ್ಟ ಆದರೆ ಶೇರ್ ಮಾಡ್ತೀನಿ. ಸ್ವಲ್ಪ ಕಾಸ್ಟ್ಲಿ ಲೈಕ್ ಗೋಲ್ಡ್ ಈ ಥರ ರೇಷ್ಮೆ ಸೀರೆ ಆಗಿರಬಹುದು, ಕಾಸ್ಟ್ಲಿ ಸ್ಯಾರೀಸ್ ಎಲ್ಲ ತೊಗೊಂಡಾಗ ನಾನು ಶೇರ್ ಮಾಡೋದಿಲ್ಲ. ಅದೊಂದು ರೀಸನ್ ಆದರೆ, ಇನ್ನೊಂದು ರೀಸನ್ ಏನಪ್ಪ ಅಂತಂದರೆ ಕೆಲವೊಬ್ರದ್ದು ಕೆಟ್ಟ ಕಣ್ಣು ದೃಷ್ಟಿ ಇರುತ್ತಲ್ಲ ಗೈಸ್. ಸೊ ಹೇಗೋ ಭಗವಂತನ ದಯದಿಂದ ತಗೋತಾ ಇದ್ದೀವಿ ಅಂತ ಅಂದಾಗ ನಾವು ಎಷ್ಟು ಅದನ್ನು ಸೇವ್ ಮಾಡ್ತೀವಿ ಅಥವಾ ದೃಷ್ಟಿ ಆಗದೆ ಇರೋ ಥರ ಇಟ್ಕೋತೀವಿ, ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತಲ್ವ. ಅಂದರೆ ಕೆಲವೊಬ್ರದ್ದು ಕಣ್ಣು ಹೆಂಗಿರುತ್ತೆ ಅಂತಂದರೆ ನೆಕ್ಸ್ಟ್ ಟೈಮ್ ನಾವು ಏನೂ ತೊಗೊಳಕ್ಕೇ ಆಗೋದೇ ಇಲ್ಲ. ಸೊ ಇದನ್ನು ನಾನು ತುಂಬ ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇನೆ. ಸೊ ಸ್ಯಾರೀಸು ತೋರಿಸಿ ಅಕ್ಕ, ಎಷ್ಟು ಸ್ಯಾರೀಸ್ ತೊಗೊಂಡ್ರಿ, ಯಾವ ಥರ ಕಲರ್ಸು ಡಿಸೈನ್ಸ್ ಎಲ್ಲ ತೋರಿಸಿ ಅಂತ ಯಾರಾದರೂ ಕಮೆಂಟ್ ಮಾಡಿದ್ರೆ ಶೇರ್ ಮಾಡ್ತೀನಿ, ಇಲ್ಲ ಅಂದರೆ ಶೇರ್ ಮಾಡೋದಿಲ್ಲ. ಡೈರೆಕ್ಟ್ ನೀವು ನಾನು ಯಾವಾಗ ಉಟ್ಕೋತೀನೋ ಆವಾಗನೇ ನಾನು ಶೇರ್ ಮಾಡ್ತೀನಿ. ಸೊ ಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ಆಮೇಲೆ ಯಾರಿಗೇ ಆಗಲಿ ನಮ್ಮ ಜೀವನನ ಕಂಪೇರ್ ಮಾಡ್ಕೋಬೇಡಿ ಗೈಸ್. ಅವ್ರು ಚೆನ್ನಾಗಿದ್ದಾರೆ, ನಾವು ಯಾಕೆ ಹಿಂಗಿದ್ದೀವಿ ಅಂತ ದೇವ್ರ ಮುಂದೆ ನಿಂತ್ಕೊಂಡು ದೇವರಿಗೆ ಥ್ಯಾಂಕ್ಸನ್ನು ಹೇಳಿ. Because ಭಗವಂತ ನನ್ನ ಇಷ್ಟು ಚೆನ್ನಾಗಿಟ್ಟಿದೆಯಲ್ಲ, thank you so much ಅಂತ ಹೇಳಿ ಆದರೆ thanks ಹೇಳಿ ಬೇರೆಯವ್ರ ಜೊತೆಗೆ ನಮ್ಮ ಜೀವನನ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಮೆಲ್ರಿಗೂ ಹೇಗನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. Thank you so much for watching friends. Lots of love. Bye bye.